ಕೈಲಿ ಓಡೋಕ್ಕಾಗ್ತಾಯಿಲ್ಲ, ಫಿಟ್ನೆಸ್ ಇಲ್ಲ, ಪೆಟ್ರೋಲ್ ಖಾಲಿ ಆಗಿದೆ.
ಪೆಟ್ರೋಲ್ ಬಂತು ನೋಡಿ.
ನಾನೇ ನೋಡಿ ಸ್ಟಾರ್ಟ್ ಮಾಡಿ ನನ್ನ ಕೈಲಿ ಇಲ್ಲ, ನನ್ನ ಕೈಲಿ ಇಲ್ಲ ಗುರು. ಅದೆಲ್ಲ ವಯಸ್ಸಾಗಿದೆ, ನೀವು ವಯಸ್ಸು ಹುಡುಗರು ಆಡ್ರಿ.
Rinku Singh ಆಡಿಷನ್.
ಅದಾದ್ಮೇಲೆ ನೀನೇ.
ಹೌದಾ?
ಹಾಂ,
ಓ,
more than sixty plus bats ಇದೆ.
The bats ಪಾ ಪಾ ಪಾ.
ಮನೆ ಒಂದು ಬ್ಯಾಟ್ ಮ್ಯೂಸಿಯಂ ಥರ ಇದೆ. ವಿರಾಟ್ ಕೊಹ್ಲಿ ಒರಿಜಿನಲ್ ಬ್ಯಾಟ್ ಇದು.
It's sunny day. Let's make it count. thirty overs game. We won the toss, chose to bat.
First time.
Got a few messages कि ये player खेल रहा है, वो player खेल रहा है. It's okay. Every player is just a name on paper until he performs. Okay. Game of equals, guys. Both the teams are good. We are batting first. We are going to put runs on the board. वहाँ जा रहा है बैटिंग करने, बाकी कंडीशंस देखना. If you think नहीं हो पा रहा है, just don't just throw your wickets. It's okay. Five ten runs here and there. We'll cover it up.
Who are we? Indians!
Hi hello ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಆಡ್ತಾ ಇರೋ ಗ್ರೌಂಡ್ ಬಂದು ಸಂಪ್ರಸಿದ್ಧಿ ಅಂತ. ಗ್ರೌಂಡ್ ಅಂತೂ ತುಂಬ ಸಕ್ಕತ್ತಾಗಿದೆ. C C L practice matches ಇಲ್ಲೇ ನಡೆದಿದೆ. ತುಂಬ ಒಳ್ಳೆ ಗ್ರೌಂಡು. ಬ್ರಹ್ಮಾನ್ ಆ್ಯಸ್ ಎ ಹಿಟ್ಟರ್ ಹೋಗ್ತಾ ಇದೆಯಾ ಇವತ್ತು, ಏನು ಅನಿಸ್ತಾ ಐತೆ?
ಹಾಂ, ಅದೇ ಇವತ್ತು ಮ್ಯಾಕ್ಸ್ವೆಲ್ ಥರ ಆಡಬೇಕು ಅನಿಸ್ತಾ ಇದೆ.
ಹಾಂ
ಒಳ್ಳೆ ಪೊಸಿಷನ್ನು, ಒಂದು ಸ್ವಲ್ಪ ಚೇಂಜಸ್ ಇದೆ. ನಾವು ಯಾವಾಗೂ ಟಾಪ್ ಆರ್ಡರ್ ಹಾಕಿ ಹೋಗ್ತೀರಿ, ಬೇರೆ ಟೀಮ್ ಬಂದಾಗ ನಮ್ಗೆ ಆ ಥರ ಸಿಕ್ಕಿಲ್ಲ ಅಂದರೆ ಒಳ್ಳೆ ಆಪರ್ಚುನಿಟಿ ಈ ಥರ ಫಿನಿಷರ್ ಆಗಿ ತೋರ್ಸೋಕ್ಕೆ. ಫಿನಿಷರ್ ರೋಲ್ ಸಿಕ್ಕಿದೆ, ಹೊಡಿಯೋಣ. ಒಂದು ಇಪ್ಪತ್ತು ಬಾಲ್ ಸಿಕ್ಕಿದ್ರೂ ಫಿಫ್ಟಿ ರನ್ಸ್ ಟಾರ್ಗೆಟ್ ಇದೆ ಇವತ್ತು. ಫಾಸ್ಟೆಸ್ಟ್ ಫಿಫ್ಟಿ ಹೊಡಿಯೋಣ. ಬಟ್ ನೋಡೋಣ ಏನು ಬೇಕಾಗುತ್ತೆ. ನಂದುನಿಂದ ಅದೇ ಡೌನ್ ಕಳಿಸ್ತಾ ಇದ್ದಾರೆ ಆ್ಯಸ್ ಎ ಹಿಟ್ಟರ್.
ಹೌದು,
ನೋಡೋಣ, ಒಳ್ಳೆ ಟಾರ್ಗೆಟ್ ಕೊಡೋಣ ಅಷ್ಟೇ.
ಓಕೆ ನೋಡೋಣ. Rinku Singh ಆಡಿಷನ್ ಅದಾಗಿದೆ ಬ್ಯಾಟ್ ಆ್ಯಕ್ಚುಲಿ ನೋಡ್ಬೋದು.
ಅದಾದ್ಮೇಲೆ
ಅದಾದ್ಮೇಲೆ ನೀನೇ.
ಹೌದಾ?
ಹಾಂ,
Bro, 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 what a bat, bro. What a bat, bro. Kick is good. You play with this today? Oh, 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 oh.
I have another.
Wow, wow. Bro, don't show us these bats, bro. If you cannot bat with this, then don't give it to us. No point.
Guru literally ಹೇಳಬೇಕು ಅಂದರೆ ಬ್ಯಾಟ್ ಹಿಡ್ಕೊಂಡಿರೋ ಥರ ಫೀಲೇ ಇಲ್ಲ. ಆಲ್ಮೋಸ್ಟ್ ನೈನ್ ಹಂಡ್ರೆಡ್ ಗ್ರಾಮ್ಸ್ ಇರ್ಬೋದು. ಸಖತ್ತಾಗಿದೆ ಬ್ಯಾಟ್ ಮಾತ್ರ. ಪ್ರೊಫೈಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಬ್ಯಾಟ್ ಮಾತ್ರ. ಬ್ಯಾಟ್ ಎಲ್ಲ ಇವ್ರದ್ದೇ. ಸರ್ ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
Bats have bat collector. Sixty plus bats ಇದೆ.
ಪಾ ಪಾ ಪಾ
ಇಟ್ಸ್ ಮನೆ ಒಂದು ಬ್ಯಾಟ್ ಮ್ಯೂಸಿಯಂ ಥರ ಇದೆ. So please come over any time. This is Rinku Singh, thirty grams, Virat Kohli original bat ಇದು.
ಎಲ್ಲ bats.
ಗಿಫ್ಟ್ ಬಂದಿದ್ದು ಬಿ ಸಿ ಸಿ ಐಯಿಂದ and it's a prize possession.
O.
ಸ್ಟೋರ್ಸಲ್ಲಿ ಯಾವುದು ತೆಗಿಯಲ್ಲ.
ಹಾಂ
Nothing from stores, it's directly from the factory.
उसका क्या है ना,
And ನನ್ನ ಪ್ರೊಫೈಲ್ ಏನಿದೆ ಸೆಲೆಕ್ಟ್ ಮಾಡಿಬಿಟ್ಟು ನಾನು ತೊಗೊತೀನಿ ಅಷ್ಟೇ.
वो कला है, वो कला है।
What comes to the stores are all commercial bats. These are player editions, which doesn't come out of the factory.
ಹ್ಞೂ ಹ್ಞೂ ಹ್ಞೂ
ಆ ಥರ ಬ್ಯಾಟ್ ನಮ್ಮ ಹತ್ರ ಒಂದು ಇಲ್ಲ ಬಿಡಿ.
V ಕೆದು ಒರಿಜಿನಲ್ ಬ್ಯಾಟ್ ಇದು. ಪ್ಲೇನ್ ಬಂದಿದ್ದು ನಾನು ಸ್ಟಿಕ್ಕರ್ ಇದಾಗಿದೆ ಅಷ್ಟೇ.
ಸ್ವಲ್ಪ ಮೇಲಿಂದ ಹೋಗಿ.
ಓವರಾ? Next time. Thank you. Wait on, wait on. ಇಲ್ಲ.
ಓ ಆಡ್ತಿದ್ನಲ್ಲ ಇಷ್ಟೊತ್ತು, ಅದು ಲೈಟ್ ವೇಟ್ ಬ್ಯಾಟು. ಇವಾಗ ಈ ಬ್ಯಾಟ್ ಹೆವಿ ಅನಿಸ್ತದೆ. ಹೌದಾ, ಹತ್ತಿದೆ ಆರಾಮಾಗೋದು.
ಹ್ಞೂ ಓಕೆ.
ಏನು ನೋಡ್ತಾ ಇರು, ಬೇಕಂತ ಮೆತ್ತಗೆ ಬಿಡ್ತಾನೆ ಮುಂದೆ.
ಹ್ಞೂ
ಲೂಸ್ ಬಾಲ್ ಕೊಟ್ಟರೆ ಕೊಡ್ತಾ ಇರೋ ಅಷ್ಟೇ.
ಯಾ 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 ಯಾ
Use your feet slow ಹಾಕಿದ್ರೆ ಮುಂದೆ ಮುಂದೆ ಪಟ ಪಟ ಕೊಡ್ತಾರೆ. ಆಡ್ಗರು ನಂದು ಪೆಟ್ರೋಲ್ ಖಾಲಿ ಆಯಿತು, ಈಗ ನಾವು ಹೊಡೆಯೋದು ಸ್ಟಾರ್ಟ್ ಮಾಡ್ತೀನಿ, ನಾನು ನೋಡೋಕ್ಕಾಗ್ತಾ ಇಲ್ಲ.
two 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 two.
ಆಡು ಸೂಪರ್. ವಿಕೆಟ್ ತಗ್ಲಿದ್ರೆ ಔಟು.
ಈಚೆ ಇದ್ರಾ?
ಹಾಂ, ನಾನು ಆಚೆ ಇದ್ದೆ. ಪೇಸು ಕೊಡ್ತಾ ಇರ್ತಾನೆ, ಹೊಡಿ, ಟೈಮ್ ಮಾಡಷ್ಟೇ. ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ಫಿಟ್ನೆಸ್ ಇಲ್ಲ, ಪೆಟ್ರೋಲ್ ಖಾಲಿ ಆಗಿದೆ.
ಬ ಪೆಟ್ರೋಲ್ ಬಂತು ನೋಡಿ.
ಬರೋ, ನಾನೇ ನೋಡೋದು ಸ್ಟಾರ್ಟ್ ಮಾಡಿ, ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ.
ಡಿ ಟಿ ಬೈ ಅಂದ್ರೆ ಇನ್ನು ಫೈವ್ ಅವರ್ಸ್ ಇದ್ದಾಗ ಫಿಫ್ಟಿ ಬೇಕು ಅಂತ. ಓಕೆ, ಪೆಟ್ರೋಲ್ ಬಂತು ನಿಮಗೆ.
ಹಾಂ, ಇಲ್ಲ ನನ್ನ ಕೈಲಿ ಇಲ್ಲ ಗುರು, ನಮ್ದೆಲ್ಲ ವಯಸ್ಸಾಗಿದೆ, ನೀವು ವಯಸ್ಸು ಹುಡುಗರು ಆಡ್ರಿ.
ಬೇಡ ಬೇಡ. ಐ ಯಾರ್
ಎಲ್ಲಿದೆ?
ಟೀಮಲ್ಲಿ ಯಾರು ಹೈಯೆಸ್ಟ್ ರನ್ ಸ್ಕೋರ್ ಮಾಡಿದ್ದು ಅಂದರೆ Rahman six ball thirty four, Siri twenty five ball thirty seven ಮತ್ತು ನಾನು ಟ್ವೆಂಟಿ ಟೂ ಬಾಲ್ಸ್ ಫಾರ್ಟಿ. ಇನ್ನು ನಾನು ಔಟ್ ಆದಾಗ ಇನ್ನೂ ಫೈವ್ ಓವರ್ಸ್ ಇತ್ತು. ಆ್ಯಕ್ಚುಲಿ ಬ್ಯಾಡ್ ಶಾಟ್ ಔಟ್ ಆಗಿದ್ದು. ಆಲ್ಮೋಸ್ಟ್ ಆಡಿದರೆ ಇನ್ನೂ ಫಾರ್ಟಿ ಫಿಫ್ಟಿ ರನ್ಸ್ ಬರ್ತಾ ಇತ್ತು. ಆ್ಯಕ್ಚುಲಿ ಮ್ಯಾಚ್ ಸಮರಿ ಹೇಳ್ಬಿಡ್ತೀನಿ. ನಾವು ಟಾರ್ಗೆಟ್ ಕೊಟ್ಟಿದ್ದು ಟೂ ಟ್ವೆಂಟಿ ಸೆವೆನ್, ಅವರು ಟ್ವೆಂಟಿ ಒನ್ ಓವರ್ಸ್ಗೆ ಚೇಸ್ ಮಾಡಿದ್ರು. ಟೂ ಬ್ಯಾಟ್ಸ್ಮನ್ ಹಂಡ್ರೆಡ್ ಹೊಡೆದ್ರು. ಏನಂದರೆ ಮೈನ್ ಥಿಂಗ್ ನಾವು ಕ್ಯಾಚಸ್ ಡ್ರಾಪ್ ಮಾಡಿದ್ರಿ, ಆ ರೀಸನಿಂದ ಮ್ಯಾಚ್ ಸೋತಿದ್ದು. ಅದಕ್ಕೆ ಎಲ್ಲ ಹೇಳೋದು ಕ್ಯಾಚಸ್ ವಿನ್ the matches ಅಂತ. ಮೈನ್ ಅದೇ ಆಗಿದ್ದು. ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಕ್ಯಾಚಸ್ ಡ್ರಾಪ್ ಮಾಡಿದ್ರಿ, ಆ ರೀಸನಿಂದ ಮ್ಯಾಚ್ ಸೋತ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.